ಏನೊಂದು ಅಧಿವೇಶನದ ಮುಂಚೆ ಬೃಹತ್ ಸಮಾವೇಶ ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶ, ಈ ವಕ್ಫಿನ ವಿಚಾರದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡುವಂತದ್ದಾಗುತ್ತೆ. ಇಲ್ಲಿ ಬಹಳ ಸ್ಪಷ್ಟವಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ವಕ್ಫ್ ಬೋರ್ಡಿಗೆ ಬಹಳ ಸ್ಪಷ್ಟ ಸಂದೇಶ, ಈ ರೀತಿ ಅಧಿಕಾರ ದುರ್ಬಳಕೆಯನ್ನು ಮಾಡ್ತಿರೋ ವಿಚಾರದಲ್ಲಿ ತಕ್ಷಣ ಕ್ರಮವನ್ನು ವಹಿಸಿ ಎಲ್ಲಾ ಏನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ ನೋಟಿಫಿಕೇಶನ್ ಅನ್ನ ಹಿಂದೆ ಪಡಿಬೇಕು, ಆರ್ ಟಿ ಸಿ ಆರ್ ಟಿ ಸಿಗಳಲ್ಲಿ ಮಾಡಿರುವಂತಹ ಎಲ್ಲ ಎಂಟ್ರಿಗಳನ್ನ ಹಿಂದೆ ಪಡಿಬೇಕು. ಒಂದು ಏನೊಂದು ನೂರಾರು ವರ್ಷದಿಂದ ತಮ್ಮ ಭೂ ಒಡೆಯರಾಗಿ ತಮ್ಮ ಬದುಕನ್ನು ಕಟ್ಕೊಂಡಿರುವಂತಹ ರೈತರಾಗ್ಲಿ, ನಮ್ಮ ಐತಿಹಾಸಿಕ ಸ್ಥಳಗಳಾಗ್ಲಿ, ಇವೆಲ್ಲವನ್ನು ಹಿಂತಿರುಗಿಸುವಂತದ್ದಾಗಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟ ಸಂದೇಶ ಕೊಡ್ಲಿಕ್ಕೆ ಮಾಡುವಂತ ಒಂದು ಕಾರ್ಯಕ್ರಮ ಆಗಿರುತ್ತೆ.
ಆಯ್ತಾ?
ಅದರ ಜೊತೆಯಲ್ಲೇನೆ ಇನ್ನ ಆ ಈಗಾಗಲೇ ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದು ಐದು ಸದಸ್ಯರ ತಂಡವನ್ನ ಈಗಾಗಲೇ ಮಾಡುವಂತದ್ದಾಗಿದೆ. ರೈತರ ಈ ತಂಡದಲ್ಲಿ ರೈತರು, ವಕೀಲರು, ಇನ್ನಿತರ ಪ್ರಮುಖ ವ್ಯಕ್ತಿಗಳನ್ನ ಒಳಗೊಂಡಂತೆ ಆ ಜಿಲ್ಲೆಯಲ್ಲಿ ಐದು ಜನರ ಈ ತಂಡ ಎಲ್ಲ ರೈತರನ್ನ ಭೇಟಿಯಾಗಿ ಈಗಾಗಲೇ ಎಲ್ಲೆಲ್ಲಿ ಈ ರೀತಿ ಅನ್ಯಾಯಕ್ಕೆ ಒಳಗಾದಂತ, ಶೋಷಣೆಗೆ ಒಳಗಾದಂತ ವ್ಯಕ್ತಿಗಳನ್ನ ಸಂಪರ್ಕವನ್ನು ಮಾಡಿ ಅವರ ಅರ್ಜಿಗಳನ್ನ, ಅಹವಾಲುಗಳನ್ನ ಸ್ವೀಕರಿಸಿ ಯಾವ ರೀತಿ ಅನ್ಯಾಯ ನಡೆದಿದೆ, ಯಾವ ರೀತಿ ವಕ್ಫ್ ಬೋರ್ಡ್ ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ತನ್ನ ಆಸ್ತಿಯಾಗಿ ಘೋಷಣೆ ಮಾಡಿಕೊಂಡಿರುವಂತದ್ದು, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ, ಮಾಹಿತಿಯನ್ನ ಪಡೀಲಿಕ್ಕೆ ಈಗಾಗಲೇ ಐದು ಜನರ ತಂಡ ಪ್ರತಿಯೊಂದು ಜಿಲ್ಲೆಯಲ್ಲೂ ಈಗಾಗಲೇ ರಚಿಸ್ ರಚನೆ ಮಾಡುವಂತದ್ದಾಗಿದೆ. ಈ ಒಂದು ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆ ಅಡಿಯಲ್ಲಿ ಇವತ್ತೇನು ಎಲ್ಲ ಕಡೆನೂ ಮೂರು ತಂಡಗಳು ಪ್ರವಾಸ ಮಾಡಿ ಆ ಜನರ ಮಧ್ಯದಲ್ಲಿ ಭೇಟಿ ಕೊಟ್ಟು ಎಲ್ಲ ಮಾಹಿತಿಗಳನ್ನು ಪಡೆದು ಆ ಒಂದು ನೈಜ ವರದಿಯನ್ನ ಮತ್ತು ನೈಜ ವಿಚಾರವನ್ನ ಬಹಳ ಪರಿಣಾಮಕಾರಿಯಾಗಿ ಆ ಒಂದು ಸದನದಲ್ಲಿ ಮಂಡಿಸುವಂತ ಕೆಲಸಗಳನ್ನ ಅದು ಮಾಡುವಂತದ್ದಾಗುತ್ತೆ.
ಪ್ರವಾಸ ಡೇಟ್ ಏನು ಸರ್?